ಸರ್ ನಮಸ್ಕಾರ, ಅದು ಮಹೇಂದ್ರ ಬೋಲರ್ ಗಾಡಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಏನು ವಿಷಯ?
ಸರ್, ಅದು ಬಾಡಿಗೆ ಸರ್ ಸರ್ ಅದು ಇಲ್ಲೇ ಹುಬ್ಬಳ್ಳಿ ಧಾರವಾಡ.
ಬಾಡಿಗೆ ಮತ್ತೆ ಕಂಪ್ನಿಗೆ ಏನಾರಿದ್ರೆ ಅಟ್ಯಾಚ್ ಮಾಡ್ತೀರಾ?
ಹಾಂ ಸರ್, ಕಂಪ್ನಿ ಅಥವಾ ಲೀಸ್ಗೆ ಆದರೂ ಇದು ಮಾಡ್ತೀವಿ ಸರ್.
ನಿಮ್ಮ ಲೋಕಲ್ ಯಾರು ಹುಡುಗರು ಲೀಸಿಗೆ ತೊಗೊಂಡ್ರೆ, ನಿಮ್ಮ ಲೋಕಲ್ ಬಾಡಿಗೆ ಬಂದರೆ ಕಂಪ್ನಿಗೆ ಎಲ್ಲದಕ್ಕೂ ನಡೀತಾ?
ಹಾಂ, ಎಲ್ಲದಕ್ಕೂ ನಡೀತದೆ ಸರ್.
ಸರ್, ಕಂಪ್ನಿಗೆ ನಿಮ್ಮ ಗಾಡಿ ಬಿಟ್ಟರೆ ಕಂಪ್ನಿಯವ್ರು ನಿಮ್ಮ ಗಾಡಿಗೆ ಅಮೌಂಟ್ ಎಷ್ಟು ಕೊಡ್ಬೇಕು ತಿಂಗಳಿಗೆ?
ತಿಂಗಳಿಗೆ ಒಂದು ಐವತ್ತು ಸಾವಿರ ಸರ್. ಡ್ರೈವರು ಎಲ್ಲ ನಮ್ಮ ಕಡೆ ಸರ್, ಊಟ ಎಲ್ಲ ನಮ್ಮ ಕಡೆ.
ಡ್ರೈವರಾಗಿ ನೀವು ಹೋಗ್ತೀರಾ, ಡ್ರೈವರ್ಗೆ ಅಮೌಂಟ್ ಕೊಡೋ ಅವಶ್ಯಕತೆ ಇರಲ್ಲ?
ಇಲ್ಲ ಸರ್, ಡ್ರೈವರ್ ನಾವೇ ಸರ್.
ಅದರಲ್ಲಿ ಐವತ್ತು ಸಾವಿರ ಕೊಟ್ಟಿರೋದ್ರಲ್ಲಿ ಡ್ರೈವರ್ದು ನಿಮ್ಮದು ಗಾಡಿದೆಲ್ಲ ಸೇರ್ ಆಗುತ್ತಾ?
ಹಾಂ ಸರ್.
ಡೀಸೆಲ್ ಏನಿದೆ ಅವ್ರು ಹಾಕೋಬೇಕು ಕಂಪ್ನಿಯರಾ?
ಹಾಂ, ಡೀಸೆಲ್ ಎಲ್ಲ ಅವರೇ ಸರ್.
ಡ್ರೈವರ್ಗೆ ಉಳ್ಕೊಳ್ಳೋಕೆ ವ್ಯವಸ್ಥೆ ನೀವು ಮಾಡಿಕೊಡ್ತಾರಾ, ಅವ್ರ ಕಂಪ್ನಿಯವ್ರು ಮಾಡಿಕೊಡ್ಬೇಕಾ?
ಅವ್ರು ಮಾಡಿಕೊಟ್ರೆ ಪರವಾಗಿಲ್ಲ ಸರ್, ಇಲ್ಲಾಂದರೆ ನಾವೇ ಏನಾರ ಅಡ್ಜಸ್ಟ್ ಮಾಡ್ಕೊತೀವಿ ಸರ್.
ಡ್ರೈವರ್ ಕೆಲಸ ಮಾಡಿ ಎಷ್ಟು ವರ್ಷ ಆಗಿದೆ ಎಕ್ಸ್ಪೀರಿಯನ್ಸ್ ಡ್ರೈವರ್ ಕೆಲಸ ಗಾಡಿ ಜೊತೆಗೆ ಹೋಗೋರಿಗೆ?
ಎಂಟು ಒಂಬತ್ತು ವರ್ಷ ಆಗಿದೆ ಸರ್.
ಹೆವಿ ಲೈಸೆನ್ಸ್ ಎಲ್ಲ ಇದೆಯಾ ಅವ್ರ ಹತ್ರ?
ಹಾಂ, ಇದೆ ಸರ್.
ಹೆವಿ ಇದೆ, ನಾರ್ಮಲ್ ಇದೆಯಾ?
ಹೆವಿ ಇದೆ ಸರ್.
ಹ್ಮ್. ಎಲ್ಲಿ ಗಾಡಿ Location ನಿಮ್ಮದು?
ನಮ್ಮದು ಧಾರವಾಡ ಜಿಲ್ಲೆ ನವಲಗುಂದ ಸರ್, ನಮ್ಮದು ಪ್ರಾಪರ್ ನವಲಗುಂದ ಸರ್.
Dharwad ಡಿಸ್ಟಿಕ್ಕಾ?
ಹಾಂ, ಧಾರವಾಡ ಡಿಸ್ಟಿಕ್.
ನಿಮ್ಮ ಡಿಸ್ಟಿಕಲ್ಲಿ ಬಾಡಿಗೆ ಹೋಗ್ತಿರಲ್ಲ, ಕಿಲೋಮೀಟರ್ ಲೆಕ್ಕದಲ್ಲಿ ಹೋಗ್ತೀರಾ, ಪೂರ್ತಿ ಒತ್ತು ಕುಟ್ಟಿಗೆ ಲಂಸ ಮಾತಾಡ್ಕೊಂಡ್ಬಿಟ್ಟು ಹೋಗ್ತೀರಾ?
ಸರ್, ನಮಗೆ ಇಲ್ಲಿ ಹುಬ್ಬಳ್ಳಿ ಧಾರವಾಡ ಆದರೆ ಭಾಳ ಅನುಕೂಲ ಆಗುತ್ತೆ ಸರ್ ಅದು.
ಹ್ಞೂ.
ಅಥವಾ ಬೇರೆ ಕಡೆ ಆದರೂ ನಡೆಯುತ್ತೆ ಸರ್.
ಅಲ್ಲಲ್ಲ, ಓಕೆ, ನಿಮ್ಮ ಲೋಕಲಲ್ಲಿ ಬಾಡಿಗೆ ಹೋಗ್ತಿರಲ್ಲ, ಕಿಲೋಮೀಟರ್ ಲೆಕ್ಕದಲ್ಲಿ ಹೋಗ್ತೀರಾ, ಪೂರ್ತಿ ಲಂಸ ಮಾತಾಡ್ಕೊಂಡ್ಬಿಟ್ಟು ಹೋಗ್ತೀರಾ?
ಹಾಂ, ಹೌದು ಸರ್. ನಾ ಕಿಲೋಮೀಟ್ರ್ ಇಲ್ಲಿ ಲೋಕಲ್ ಆದರೆ ಕಿಲೋಮೀಟ್ರ್ ಲೆಕ್ಕ ಸರ್.
ಎಷ್ಟು ತೊಗೊಂಡ್ರೆ ಒಂದು ಕಿಲೋಮೀಟರ್ ಹೆಂಗೆ ಹೋಗ್ತೀರಾ?
ಕಿಲೋಮೀಟ್ರಿಗೆ ಒಂದು ಹದಿನೆಂಟು ಹಿಂಗೆ ಹೋಗ್ತೇವೆ ಸರ್.
ಅದರಲ್ಲಿ ಟೋಲು ಡ್ರೈವರ್ಗೆಲ್ಲ ನೀವೇ ಕೊಡ್ತೀರಾ, ಅವರು ಬಾಡಿಗೆ ತೊಗೊಂಡು ಅವ್ರು ಕೊಡ್ಬೇಕು?
ಎಲ್ಲ ಎಲ್ಲ ನಾವೇ ಸರ್. ಎಲ್ಲ ನಾವೇ ಸರ್.
ನೀವೇ ಕೊಡ್ತೀರಾ ಟೋಲ್? ಇದಕ್ಕೆ ಟೋಲಿಂದೆಲ್ಲ ನಿಮ್ಮ ಕಡೆ ಆಗಿರುತ್ತೆ, ಅದು ಕಿಲೋಮೀಟರ್ ಎಷ್ಟಾಗುತ್ತೆ ಅಷ್ಟು ಅಮೌಂಟ್ ಕೊಟ್ಟರೆ ಸಾಕಾ?
ಹಾಂ, ಅಷ್ಟೇ ಸಾಕು ಸರ್.
ಹ್ಮ್. ಎಷ್ಟು ಮಾಡಲ್ ಗಾಡಿ ತೊಗೊಂಡ್ಬಿಟ್ಟು ಎಷ್ಟು ವರ್ಷ ಆಯಿತು?
ಸರ್, ಈಗ ಒಂದು ವರ್ಷ ಆಯ್ತು ಸರ್ ಅದು ಗಾಡಿ ಬಂದು.
ಹೌದಾ?
ಹಾಂ ಸರ್.
ಕಂಡೀಷನ್ ಎಲ್ಲ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ ಗಾಡಿದು?
ಎಲ್ಲ ಹೊಸ ಗಾಡಿ ಸರ್, ಈಗ ಒಂದು ವರ್ಷ ಆಯ್ತು sir.
Okay sir, video submit ಮಾಡ್ತೀವಿ. ನಮ್ಮ N B N Kannada YouTube channel ಕಡೆಯಿಂದ ಬಂದು ನಿಮ್ಮ ಗಾಡಿ ಯಾರನ್ನ ಕಂಪ್ನಿಗೆ ಅಟ್ಯಾಚ್ ಮಾಡ್ಕೊಂಡ್ರೆ, ನಿಮ್ಮ ಲೋಕಲ್ ಯಾರನ್ನ ಹುಡುಗರು ಅಗ್ರಿಮೆಂಟ್ ಮಾಡ್ಕೊಂಡು ಲೀಸಿಗೆ ತೊಗೊಂಡ್ರೆ, ಹಾಗೆ ನಿಮ್ಮ ಲೋಕಲ್ ಯಾರನ್ನ ಬಾಡಿಗೆ ಕೊಟ್ಟರೆ ಒಂದು ರೀಸನಬಲ್ ರೇಟಿಗೆ, ಬೆಸ್ಟ್ ರೇಟಿಗೆ ಗಾಡಿ ಬಿಡ್ರಿ.
ಹಾಂ sir. ಹಾಂ ಸರ್. Okay sir.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.